Bigg Boss ಮನೆಯಲ್ಲಿ ಎಲ್ಲರನ್ನೂ ನಕ್ಕು ನಗಿಸಿ ಲಕ್ಷಾಂತರ ಮಂದಿ ಮನಗೆದ್ದ Gilli Nata ಇಂದು ಅಭಿಮಾನಿಗಳ ಆರಾಧ್ಯ ದೈವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸಮಾಧಿಗೆ ತೆರಳಿ ನಮಸ್ಕರಿಸಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ Bigg Boss Kannada ಸೀಸನ್ ಹನ್ನೆರಡರ ವಿಜೇತ Gilli Nata ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಸಮಾಧಿ ಮುಂದೆ ನಿಂತು ಅಪ್ಪುಗೆ ನಮಸ್ಕಾರ ಮಾಡಿದ Gilli ಭಾವುಕ ಕ್ಷಣಗಳಲ್ಲಿ ಅಪ್ಪುವನ್ನ ನೆನೆದ್ರು. ಈ ಸಂದರ್ಭದಲ್ಲಿ Gilli Nata ತಮ್ಮ Bigg Boss ಟ್ರೋಫಿಯನ್ನ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಮೇಲೆ ಇಟ್ಟು ಗೌರವ ಅರ್ಪಿಸಿದ್ರು. ಈ ಸಾಧನೆಗೆ ಪ್ರೇರಣೆ ನಮ್ಮ ಅಪ್ಪು ಸರ್ ಎಂದು ಮನದಾಳದ ಮಾತುಗಳನ್ನ ಹಂಚಿಕೊಂಡ್ರು. ಅಪ್ಪು ಅವರ ಅಭಿಮಾನಿಯಾಗಿರುವ Gilli Nata ತಮ್ಮ ಗೆಲುವನ್ನ ಅಪ್ಪುವಿಗೆ ಸಮರ್ಪಿಸಿದ ಕ್ಷಣ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅಪ್ಪು ಅಭಿಮಾನಿಗಳಿಂದಲೂ ಈ ನಡೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಈ Gilli Nata Bigg Boss ಮನೆಯಲ್ಲಿದ್ದಾಗ ಕೇವಲ ಎಲ್ಲರನ್ನ ನಗಿಸಿದ್ದಲ್ಲದೆ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದಾರೆ. ಈವರೆಗೂ Bigg Bossನಲ್ಲಿ ಯಾರಿಗೂ ಸಿಗದ ಫ್ಯಾನ್ ಬೇಸ್ ನಮ್ಮ Gilli ನಟನಿಗೆ ಹುಟ್ಕೊಂಡಿದೆ. ಆತನ ಹಾಸ್ಯ ಪ್ರಜ್ಞೆ ಮತ್ತು ಆತನ ಟ್ಯಾಲೆಂಟ್ನಿಂದ ಅಪಾರ ಅಭಿಮಾನಿಗಳನ್ನ ಸಂಗ್ರಹಿಸಿದ Gilli ಮನೆಯಿಂದ ಹೊರಬಂದ ನಂತರ ತನ್ನ ಪ್ರೇರಣೆಯಾದ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸಿಕೊಂಡಿದ್ದಾರೆ.